Hi guys, good morning ಎಲ್ಲರಿಗೂ. Welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ.
ನಾನಿವತ್ತಿಲ್ಲಿ ಹಲಸಿನಕಾಯಿಯ ತಿಂಡಿ ಮಾಡುವ ಅಂತೇಳಿ ಎನಿಸಿದ್ದೇನೆ. ನೋಡಿ, ಇಷ್ಟು ಹಲಸಿನ ಹಣ್ಣನ್ನು ನಾನು ತಗೊಂಡಿದ್ದೇನೆ. ಮತ್ತು ಒಂದು ಸೇರು ಅಕ್ಕಿಯನ್ನು ಕೂಡ ನಾನು ತಗೊಂಡು, ಒಂದು ಇದು ಅರ್ಧ ಫುಲ್ಲು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಅದರ ವೀಡಿಯೋ ಡಿಲೀಟ್ ಆಗಿದೆ ನೋಡಿ. ಈಗ ನಾನು ಇದಕ್ಕೆ ಕಡಿಯುವ ಕಲ್ಲಿಗೆ ಹಾಕಿದ್ದೇನೆ. ಎಂತ ಅಂತ ಹೇಳಿದರೆ, ತೆಂಗಿನಕಾಯಿ ಮತ್ತು ಅಕ್ಕಿ ಮತ್ತು ಇದು ಹಲಸಿನ ಹಣ್ಣು ಮತ್ತು ಅದಕ್ಕೆ ನಾನು ಇಲ್ಲಿ ಬೆಲ್ಲವನ್ನು ಹಾಕ್ತಾ ಇದ್ದೇನೆ ಕಡಿಯುವಾಗಲೇ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಕರಿಮೆಣಸು ಎಲ್ಲ ಕಡಿಯುವಾಗಲೇ ಹಾಕಬೇಕಾಯ್ತಾ. ನೋಡಿ, ಕಡ್ದಾಯಿತು. ಇಷ್ಟು ಐಟಮ್ ಹಾಕಿದ್ದು ನಾನು, ಕಡ್ದೆಲ್ಲ ಆಯಿತು. ಈಗ ಇದಕ್ಕೆ ಸ್ವಲ್ಪ ಮೇಲಿಂದ ಏಲಕ್ಕಿಯನ್ನು ನಾನು ಹಾಕಿದ್ದೇನೆ ಮತ್ತು ಸ್ವಲ್ಪ ತೆಂಗಿನಕಾಯಿಯನ್ನು ಆ್ಯಡ್ ಮಾಡಿದ್ದೇನೆ. ಹೀಗೆ ಫುಲ್ಲು ತೆಂಗಿನಕಾಯಿಯನ್ನು ಆ್ಯಡ್ ಮಾಡಿದ್ದೇನೆ. ಇದನ್ನು ನಾನಿಲ್ಲಿ ಕಡ್ದಿಟ್ಟುಕೊಂಡು ಹಾಫ್ ಆ್ಯನ್ ಅವರ್ ಹಾಗೆ ಬಿಡ್ತಾ ಇದ್ದೇನೆ. ಈಗ ನೋಡಿ, ಎಣ್ಣೆ ಬಿಸಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿ ಆದ ತಕ್ಷಣ ಎಣ್ಣೆಗೆ ನಾವು ಹೀಗೆ ಬಿಡುವುದು. ಅದಕ್ಕೆ ನಮ್ಮ ಭಾಷೆಯಲ್ಲಿ ಗೈರಿ ಅಂತೇಳಿ ಹೇಳ್ತಾರೆ, ನನಗೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ನೋಡಿ, ತುಂಬ ಒಳ್ಳೆ ಆಗ್ತದೆ ಇದು. ಸಂಜೆ ಹೊತ್ತು ಟೀಗೆ ಎಲ್ಲ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಮಳೆ ಬರುವ ಟೈಮಲ್ಲೆಲ್ಲ ಜೋರು ಮಳೆ ಬರ್ತಾ ಇತ್ತು, ಹಾಗೆ ನಾವು ಇವತ್ತು ಇದನ್ನು ಮಾಡಿದ್ವಿ ಈ ತಿಂಡಿಯನ್ನು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಕೆಂಪು ಬಣ್ಣಕ್ಕೆ ತಿರುಗಬೇಕು, ಆಗ ನಾವು ತೆಗೆಯುವುದು ಅದನ್ನು. ಕೆಲವರಿಗೆ ಗೊತ್ತಿರ್ಬೋದಿಲ್ಲ ಅಂತೇಳಿಲ್ಲ, ತುಂಬ ಮಂದಿಗೆ ಗೊತ್ತಿದೆ. ನೋಡಿ, ಈ ಕಲ್ಲರಿಗೆ ಬರಬೇಕು, ತುಂಬ ಒಳ್ಳೆ ಆಗ್ತದೆ ಈ ಕಲ್ಲರಿಗೆ ಬಂದರೆ. ಇಲ್ಲದಿದ್ದರೆ ಅದು ಹಸಿ ಹಸಿ ತಿಂದಾಗೆ ಆಗ್ತದೆ, ಸ್ವಲ್ಪ ವೈಟ್ ಕಲರ್ ಇದ್ದರೆ. ನೋಡಿ, ಫಸ್ಟ್ ಟರ್ನ್ ನಾನು ಮಾಡಿ ತೆಗೆದೆ, ಇನ್ನೊಂದು ಟರ್ನ್ ಕೂಡ ಆಯಿತು. ನಾನು ಇಲ್ಲಿ ಜಾಸ್ತಿ ಮಾಡೋದಿಲ್ಲ, ಇಲ್ಲಿ ಯಾರು ಅಷ್ಟೊಂದು ತಿನ್ನುವುದಿಲ್ಲ, ಹಾಗಾಗಿ ನಾನು ಸ್ವಲ್ಪವೇ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ, ಇನ್ನಿಷ್ಟು ಹಿಟ್ಟು ಉಳಿದಿದೆ. ಇಷ್ಟು ಆಯಿತು ನಂದು ಈಗ ಮಾಡಿ. ಇನ್ನು ಉಳಿದ ಹಿಟ್ಟನ್ನು ನಾನು ನಾಳೆ ಏನಾದರೂ ದೋಸೆ ಆ ರೀತಿ ಏನಾದರೂ ಮಾಡ್ತೇನೆ ಅಂತ ಹೇಳಿ ಎಣಿಸಿದ್ದೇನೆ. ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿ ತುಂಬ ಒಳ್ಳೆಯಾಗಿ ಬಂದಿದೆ. ಒಮ್ಮೆ ಮಾತ್ರ ತಿನ್ನಲಿಕ್ಕೆ ಆಸೆ ಆಗೋದು, ಮತ್ತೆ ಇಲ್ಲ. ನೋಡಿ, ನಾನು ಆರೇ ಆರು ತಗೊಂಡು ಕೂತಿದ್ದೇನೆ ಟೀ ಕುಡಿಲಿಕ್ಕೆ. ಬ್ಲ್ಯಾಕ್ ಟೀ ಮತ್ತು ಇದು ತಿಂಡಿ ಹಲಸಿನಕಾಯಿಯದ್ದು. ನೋಡಿ, ಒಳಗಡೆ ಈ ರೀತಿ ಆಗ್ತದೆ, ತುಂಬ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆಲ್ಲ.
ನಮ್ಮ ಬೆಕ್ಕು ಕೂಡ ತಿಂತಾಳೆ, ಅವಳಿಗೆ ಕೂಡ ಇಷ್ಟ ಆಯ್ತು ಅದು. ಇಲ್ಲದ್ರೆ ಅದನ್ನೆಲ್ಲ ಅವಳು ತಿನ್ನುವುದೇ ಇಲ್ಲ. ಇವತ್ತೇನು ಹಸಿವೆ ಆಗಿದೆ ಎಂತ ಅಂತಲೇ ಗೊತ್ತಿಲ್ಲ, ನೋಡಿ ತಿಂತಾ ಇದ್ದಾಳೆ ಚಂದ ಮಾಡಿ. ನಮಗೆ ಮೀನು ಬಿದ್ದಿದೆ ನೋಡಿ ಬಲೆಗೆ, ಎಷ್ಟು ಮೀನು ಅಂತ ಹೇಳ್ತೀರಾ. ಇದನ್ನು ತೆಗೆದು ತೆಗೆದು ಮೊನ್ನೆ ಅವರಿಗೆ ಸಾಕಾಗಿ ಹೋಗಿದೆ, ಅಷ್ಟು ಮೀನು ಬಿದ್ದಿದೆ ಆಯಿತಾ. ನೋಡಿ ಚಿಕ್ಕ ಚಿಕ್ಕದು, ಅದು ತುಂಬ ಕಷ್ಟ ಆಗೋದು ಬಲೆಗೆ ಬಿದ್ದರೆ ತೆಗಿಲಿಕ್ಕೆ. ಚಿಕ್ಕ ಚಿಕ್ಕ ಮೀನು, ದೊಡ್ಡದಾದರೆ ಸ್ವಲ್ಪ ಒಳ್ಳೆ ಆಗ್ತದೆ ನೋಡಿ. ಅಂಕಲ್ ಬಲೆಯನ್ನು ಕಟ್ಟಿದ್ರು, ಹಾಗೆ ಅದಕ್ಕೆ ಬಿದ್ದಿದೆ ತುಂಬ. ನೋಡಿ ಇದು ನೋಡಿ, ಇದು ಇನ್ನೊಂದು ಟೈಪಲ್ಲಿ ಮೀನು ಹಿಡಿಯೋದು. ಉದ್ದ ಹಗ್ಗ ಕಟ್ಟಿ ಅದಕ್ಕೆ ಈ ಥರ ಗಾಳವನ್ನು ಅಲ್ಲಲ್ಲಿ ಒಂದೊಂದು ಸ್ವಲ್ಪ ದೂರ ದೂರ ಹೀಗೆ ಹಾಕ್ತಾರೆ. ಮತ್ತು ಅದನ್ನು ಕೂಡ ಅದು ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ನೋಡಿ ಅಲ್ಲಲ್ಲಿ ಕಟ್ತಾ ಇದ್ದಾರೆ ಜಾಯ್ ಅವರು ಹಸ್ಬೆಂಡ್ ಎಲ್ಲ ಸೇರಿ. ಮತ್ತು ಅದನ್ನೆಲ್ಲ ಈ ರೀತಿ ಸಿಕ್ಕಿಸಿಡುದು, ಇಲ್ಲದ್ರೆ ಅದು ಆಚೆ ಈಚೆ ಆಗ್ತದೆ, ಕಷ್ಟ ಆಗ್ತದೆ. ನೋಡಿ ಈ ರೀತಿ ಹಾಕಿಡ್ತಾರೆ. ಮತ್ತು ಸಂಜೆ ಹೊತ್ತಿಗೆ ಅವರು ಹೋಗಿ ಹಾಕ್ತಾರೆ. ಅದು ಯಾವ ರೀತಿ ಹಾಕ್ತಾರೆ ಅಂತ ನನಗೂ ಗೊತ್ತಿಲ್ಲ ಅಷ್ಟೊಂದು. ನೋಡಿ ಈ ರೀತಿ ಇದಕ್ಕೂ ಕೂಡ ಮೀನು ಸಿಗ್ತದೆ. ಇವತ್ತು ಹಾಕುವರು ಸಂಜೆ. ನೋಡಿ ನಮ್ಮ tailes ಎಲ್ಲ ತಂದು ಇಟ್ಟಿದ್ದೇವೆ, ಹಾಕಲಿಕ್ಕೆ ಇನ್ನೂ ಕೂಡ ಬರಲಿಲ್ಲ. ನಾನು ಇದರ ವೀಡಿಯೋ ಮಾಡಬೇಕಂತ ಎನಿಸಿದ್ದೆ ಶಾಪಲ್ಲಿ, ಆದರೆ ಆ ದಿವಸ ಆಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಟೈಮ್ ನಾನು ಹಾಕುವಾಗ ಮಾಡ್ತೇನೆ ವೀಡಿಯೋ. ಒಂದು ರೌಂಡ್ ಹೋಗಿ ಬರುವ ಅಂತ ಎನಿಸಿದೆ. ಮನೆಯಲ್ಲೇ ತುಂಬ ದಿವಸ ಇದ್ದೆ ಅಲ್ಲ, ಅಲ್ಲಿದ್ದಲೇ ಶೂಟ್ ಮಾಡ್ತಾ ಇದ್ದೆ. ಆದರೆ ಈಗ ಸ್ವಲ್ಪ ಹೊರಗಡೆ ಬಂದು ಶೂಟ್ ಮಾಡುವ ಅಂತೇಳಿ ಹೊರಟಿದ್ದೇನೆ. ನೋಡಿ ಒಂದು ನಕ್ಷತ್ರ ಫ್ರೂಟ್ಸ್ ಸಿಕ್ಕಿತು, ಒಂದೇ ಇದ್ದದ್ದು, ಬೇರೆ ಮರದಲ್ಲಿ ಕಾಣುದು ಕೂಡ ಇಲ್ಲ. ಅದರಲ್ಲಿ ಚಿಕ್ಕ ಚಿಕ್ಕದು ಇದೆ ಕಾಣಲಿಲ್ಲ.
ಇದು ಈ ಮಳೆಗಾಲದಲ್ಲಿ ತಿಂದರೆ ಶೀತ ಆಗ್ಬೋದು, ತಿನ್ನುವಾಗಿಲ್ಲ, ಮಳೆಗಾಲದಲ್ಲಿ ಒಳ್ಳೆಯದಲ್ಲ ಅಂತೆ. ಅಲ್ಲಾದ ಜಾಗದಲ್ಲಿ ಫುಲ್ ಹುಲ್ಲು ಬೆಳೆದಿದೆ ಆಯಿತಾ. ಮಣ್ಣು ಯಾವ ಜಾಗದಲ್ಲಿ ಹಾಕಿದ್ದಾರೆ ನೋಡಿ, ಆ ಜಾಗ ಬಿಟ್ಟು ಮತ್ತೆ ಫುಲ್ ಹುಲ್ಲು. ಇನ್ನು ಈ ಹುಲ್ಲನ್ನು ತೆಗಿಲಿಕ್ಕೆ ಇನ್ನೊಂದು ಕೆಲಸ ಅವರಿಗೆ, JCB ತಂದು. ನಮ್ಮ ನಾಯಿಗಳು ನೋಡಿ ಇಲ್ಲಿ ಇಲ್ಲಿ ಬಂದಿದ್ದಾವೆ. ಡಿಂಕು ಏನು ಮಾಡುದಿಲ್ಲಿ? ಡಿಂಕು ಏನು ಮಾಡುದಿಲ್ಲಿ? ಡಿಂಕು ಡಿಂಕು ಇದ್ದಾನೆ, ಚಾರ್ಲಿನೂ ಇದ್ದಾನೆ. ನೋಡಿ ನನ್ನನ್ನು ನೋಡಿ ಓಡಿ ಬಂದರು. ಅಲ್ಲಿ ಸೋಲಾರ್ ಹಾಕಿದ್ದಾರೆ, ಅಂದರೆ ಅಡಿಕೆ ಒಣಗಲಿಕ್ಕೆ ಹಾಕುವಂಥ ಸೋಲಾರ್.
ತುಂಬ ದಿವಸ ಆಯಿತು ಈ ಕಡೆ ಬರದೆ. ಮಳೆ ಬರುವ ಟೈಮಲ್ಲಿ ನಿಮ್ಮ ಜೊತೆ ನಾನು ನೀರೆಲ್ಲ ಹೋಗುವ ಇದು ಪ್ಲೇಸೆಲ್ಲ ತೋರಿಸಬೇಕಂತ ಇದ್ದೆ ಅಲ್ಲಿ ಸ್ವಲ್ಪ ಮುಂದೆ. ಆದರೆ ಮಳೆಗೆ ಹೇಗೆ ಬರೋದು, ಅದಕ್ಕೆ ನಾನು ಬರಲೂ ಇಲ್ಲ. ಯಾರ ಹತ್ರ ಹೇಳಿದ್ದೆ ನಾನು, ಇವರ ಹತ್ರ ಯಾರ ಹತ್ರ ಆದರೂ ಬರುವಾಗ ಅಲ್ಲಿ ಶೂಟ್ ಮಾಡ್ಕೊಂಡು ಬನ್ನಿ ಅಂತ, ಅವರಿಗೆ ನೆನಪಿಲ್ಲ ಅಂತೆ. ಅವರ ಹತ್ರ ಎಲ್ಲ ಹೇಳಿ ವಿಡಿಯೋ ಮಾಡಿ ಬನ್ನಿ ಅಂತ ಹೇಳಿದರೆ ಅಷ್ಟೆ. ಇಲ್ಲಿ ನೋಡಿ ಗೈಸ್, ಎಷ್ಟು ಇದು ಐಸ್ ಆ್ಯಪಲ್ ಬಿದ್ದಿದೆ ನೋಡಿ. ಎಲ್ಲ ಹಾಳಾದದ್ದು ಮತ್ತು ಹಣ್ಣಾಗಿ ಬಿದ್ದದ್ದು ಅದೆಲ್ಲ ಉಂಟು. ಇಲ್ಲಿ ಕೂಡ ತುಂಬ ಇದೆ ನೋಡಿ, ಇಲ್ಲಿ ಸಹ ತುಂಬ ಇದೆ ಬಿದ್ದದ್ದು. ಇದು ನೋಡಿ, ಮೊನ್ನೆ ಮಾರ್ಗಕ್ಕೆ ಹಾಕಿದ ಮಣ್ಣೆಲ್ಲ ಕುಸಿದು ಹೋಗಿದೆ. ಇಲ್ಲಿ ಇಲ್ಲಿ ಇಲ್ಲೆಲ್ಲ ನೋಡಿ, ಇಲ್ಲಿ ತುಂಬ ಜಾಗ ಹೋಗಿದೆ. ಸ್ವಲ್ಪ ಸ್ವಲ್ಪ ಮಣ್ಣು ಕುಸಿದು ಹೋಗಿದೆ. ಸ್ವಲ್ಪ ಗಟ್ಟಿಯಾಗಿತ್ತು ಅದು. ಅದು ನೀರು ಹೋಗುವ ಪ್ಲೇಸ್ ಎಲ್ಲ ನೀರು ಬಂದು ಈ ದಾರಿಯಲ್ಲೇ ಬರುವುದು, ಆಗೆಲ್ಲ ನೀರು ಹೋಗ್ತದೆ ಕುಸಿದು. ಕಟ್ಟಿಗೆಲ್ಲ ನೋಡಿ ಹಾಳಾಯಿತು ಮಳೆ ಬಂದು. ಇಲ್ಲಿ ನೋಡಿ, ಈ ಜಾಗದಲ್ಲಿ ಕೂಡ ಹಾಗೆ, ಇಲ್ಲಿ ಕೂಡ ಕುಸಿದು ಹೋಗಿದೆ. ಇಲ್ಲಿ ಕೂಡ ತುಂಬ ಪ್ಲೇಸ್ ಹೋಗಿದೆ. ಒಳ್ಳೆ ಗಾಳಿ ಬರ್ತದೆ ಇಲ್ಲಿ. ಮಳೆ ಇಲ್ಲದಿದ್ರೆ ಇವತ್ತು ತುಂಬ ಗಾಳಿ, ಬೆಳಿಗ್ಗೆಯಿಂದ ಅಂದರೆ ತುಂಬ ಗಾಳಿ ಇತ್ತು. ಬೆಳಿಗ್ಗೆ ಬೆಳಿಗ್ಗೆನೆ ಫುಲ್ ಡೇ ಇವತ್ತು ಗಾಳಿ ಅಂತ ಅನಿಸ್ತದೆ. ಚಾರ್ಲಿ ಕೂಡ ಬರ್ತಾ ಇದ್ದ ನನ್ನ ಜೊತೆ ನೋಡಿ, ಬೋರ್ ಆಗೋದಕ್ಕೆ. ಇನ್ನು ಮುಂದೆ ಹೋಗುದಿಲ್ಲ, ನಾನು ಕೊಡೆ ಕೂಡ ತರಲಿಲ್ಲ. ಸೊ ಹಾಗಾಗಿ ಇನ್ನು ಮನೆಗೆ ಹೋಗುವ ಅಂತೇಳಿ ನಾನು ಅದನ್ನು ತೋರಿಸಲಿಕ್ಕೆ ನಿಮಗೆ ಬಂದದ್ದು. ಆದರೆ ಇಲ್ಲಿ ಐಸ್ ಆ್ಯಪಲ್ನ ಮರಗಳು ಎಷ್ಟು ಬೇಕಾದರೂ ಇದೆ ನೋಡಿ. ಐಸ್ ಆ್ಯಪಲ್ನ ಮರ ಅವರು ಕಡಿಯಲೇ ಇಲ್ಲ, ಎಲ್ಲ ಬಿಟ್ಟಿದ್ದಾರೆ. ಮೋಡ ಆಗ್ತಾ ಇದೆ ಆ ಬದಿಯಲ್ಲಿ. ಇನ್ನು ಸಂಜೆ ಸಂಜೆ ಮಕ್ಕಳಿಗೆ ಸ್ಕೂಲ್ ಬಿಡುವ ಟೈಮ್ ಆಯ್ತಲ್ಲ, ಸೊ ಹಾಗೆ ಇನ್ನು ಮೋಡ ಆಗಿ ಮಳೆ ಕೂಡ ಸ್ಟಾರ್ಟ್ ಆಗ್ತದೆ. ಗದ್ದೆಯಲ್ಲಿ ನೀರೆಲ್ಲ ನೋಡಿ ಎಲ್ಲ ಈಗ ಹೋಗಿದೆ, ಕ್ಲೀನ್ ಆಗಿದೆ ಗದ್ದೆ ಎಲ್ಲ. ಇನ್ನೂ ಒಂದೆರಡು ಮಳೆ ಬೇಕು ಕೆಸರೆಲ್ಲ ತೊಳೆದು ಹೋಗಲಿಕ್ಕೆ. ಹುಲ್ಲಿನ ಮೇಲೆ ಇರುವಂಥದ್ದು ನೋಡಿ, ಕೆಸರು ಕೆಸರಿದೆ ಅಲ್ಲ ಇದು, ಇದೆಲ್ಲ ಹೋಗಬೇಕು. ಇಲ್ಲದಿದ್ದರೆ ದನಗಳಿಗೆ ತಿನ್ನಲಿಕ್ಕೆಲ್ಲ ಹುಲ್ಲು ಆಗುದಿಲ್ಲ.
ನಾನು ನಿಮ್ಮ ಹತ್ರ ಮೊನ್ನೆ ಹೇಳಿದ್ದಲ್ಲ, ನಿಮ್ಮ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರೆಲ್ಲ ಈಗ ಗೊತ್ತಾಗ್ತದೆ ಅಂತೇಳಿ. ಅದು ನಾನು ನಿಮಗೆ ತೋರಿಸ್ತೇನೆ, ಎಲ್ಲಿ ಅಂತ ತೋರಿಸ್ತೇನೆ ನೋಡಿ. ನಮ್ಮ ಇದು ಚಾನೆಲ್ನ ಇಲ್ಲಿ ಹೆಸರು ಹಾಕುವಾಗ ನೋಡಿ, Madi villege vlogs ಅಂತೇಳಿ ಕ್ಲಿಕ್ ಮಾಡಿದಾಗ ನಮ್ಮದು ಅಕೌಂಟ್ ಓಪನ್ ಆಗುತ್ತೆ. ನೋಡಿ, ಚಾನೆಲ್ನ ಹೆಸರನ್ನು ಕ್ಲಿಕ್ ಮಾಡಿದಾಗ ಈ ಥರ ಬೀಳ್ತದಲ್ಲ, ಇದನ್ನು ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಸಿ your subscribers ಅಂತೇಳಿ ಉಂಟು. ಇದನ್ನು ಓಪನ್ ಮಾಡಿದಾಗ ನೋಡಿ ಯಾರೆಲ್ಲ ಸಬ್ಸ್ಕ್ರೈಬರ್ ಇದ್ದಾರೆ ಎಲ್ಲ ಗೊತ್ತಾಗ್ತದೆ, ಯಾರೆಲ್ಲ ನೋಡ್ತಾರೆ ಎಲ್ಲ ಹೆಸರು ಬೀಳ್ತದೆ ನೋಡಿ. ಚಾನೆಲ್ ಇದ್ದವರದ್ದು ಬೇರೆ ಬೀಳ್ತದೆ, ಇಲ್ಲದವರದ್ದು ಬೇರೆ ಬೀಳ್ತದೆ, ಈ ಥರ ನೋಡಿ. ಅದೊಂದು ಒಳ್ಳೆಯದಾಯಿತು ನಮಗೆ, ಇಲ್ಲಿ ಬೀಳ್ತದೆ ನೋಡಿ ಇದು.
ಇಲ್ಲಿ ನೋಡಿ ಮಂಗ ಬಂದಿದ್ದಾನೆ, ಅಪರೂಪದ ಮಂಗ, ತುಂಬ ದಿವಸ ಆಯಿತು ಬರದೆ. ಅದರ ಜೋಡಿ ಇನ್ನೊಂದು ಎಲ್ಲಿ ಹೋಗಿದೆ ಅಂತೇಳಿ ಗೊತ್ತಿಲ್ಲ, ಇದು ಒಬ್ಬನೇ ಬಂದಿದ್ದಾನೆ. ಎಷ್ಟು ಚೆಂದ ಮಾಡಿ ಕೂತಿದ್ದಾನೆ ನೋಡಿ. ಇನ್ನೊಂದು ತೆಂಗಿನ ಮರಕ್ಕೆ ಹಾರಿ ಎಲ್ಲ ಇದು ಬೊಂಡ ಎಲ್ಲ ಎಳ್ನೀರು ಎಲ್ಲ ಕುಡೀತದೆ. ಒಂದು ಪೇರಳೆ ಉಂಟು, 2-3 ಪೇರಳಾಗಿದೆ, ದೊಡ್ಡದಾಗಿದೆ ನೋಡಿ. ಕೊಯ್ಬೇಕು ಈಗ, ಇಲ್ಲದಿದ್ದರೆ ಅದು ಬಾವಲಿ ತಿಂದು ಹೋಗ್ತದೆ. ಇಲ್ಲಿ ನೋಡಿ ಗಾಳ ಹಾಕಲಿಕ್ಕೆ ಎಲ್ಲರೂ ಎರೆಹುಳ ಅಂತ ಹೇಳ್ತಾರಲ್ಲ, ಅದನ್ನು ಹುಡುಕ್ತಾ ಇದ್ದಾರೆ, ಒಂದು ಕೂಡ ಸಿಗುವುದಿಲ್ಲ. ಇವತ್ತು ಬೆಳಿಗ್ಗೆ ನೋಡಿ ತುಂಬ ಒಳ್ಳೆ ಬಿಸಿಲು ಬಿದ್ದಿದೆ, ಅಷ್ಟೇ ಮಳೆ ಕೂಡ ಬಂದಿದೆ. ಬಿಸಿಲು ಮಳೆ ಎರಡು ಒಟ್ಟಿಗೆ ಬಂದಿದೆ ಆಯಿತಾ ಬೆಳಿಗ್ಗೆನೆ. ಮೋಡ ಕೂಡ ತುಂಬ ಆಗಿದೆ, ಬಿಸಿಲು ಬಿದ್ದ ಜೊತೆ ಮಳೆ ಕೂಡ. ಇವತ್ತು ಸ್ಯಾಟರ್ಡೆ ಅಲ್ಲ, ಮೊನ್ನೆ ಕೂಡ ಸ್ಯಾಟರ್ಡೆ ಸ್ಟಾರ್ಟ್ ಆದದ್ದು. ನಮ್ಮ ಬೆಕ್ಕುಗಳು ನೋಡಿ ಆರಾಮ್ಸೆ ಕೂತಿದೆ, ಮೀನು ಉಂಟಾ ಅಂತ ನೋಡಲಿಕ್ಕೆ. ನೋಡಿ ಮೀನಿದ್ರೆ ಮತ್ತೆ ಅದಕ್ಕೆ ಏನು ಕೂಡ ಬೇಡ. ಗಾಳ ನಾವು ಹಾಕುವಾಗ ಬಲೆಯಿಂದ ತೆಗೆಯುವಾಗ ಅಲ್ಲೇ ಕೂತ್ಕೊಂಡಿರ್ತದೆ.